Hi hello friends, welcome to my channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವೀಡಿಯೋ ಬಂದು Sunday vlog ಆಗಿರುತ್ತೆ. ಹಾಗೆ ಕಳಸದ ಕಾಯಿಂದ ಒಂದು ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತು ಏನು ವಿಶೇಷತೆ ಅಂದರೆ, ಇವತ್ತು ನನಗೆ ತುಂಬಾ ಖುಷಿ ಆಯಿತು. ಬಟ್ ಇವತ್ತು ಊರಿಂದ ಅಪ್ಪ ಅಮ್ಮ ಬರ್ತಾಯಿದ್ದಾರೆ. ಸೊ ಅದಕ್ಕೆ ನಾನು ಅವ್ರಿಗಾಗಿ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ಬರ್ತಾಯಿದ್ದಾರೆ ಅಂತ ನೀನು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ಸೊ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಹಾಗೆ ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಳಸದ ಕಾಯಿನ ನಾನು ಹಾಗೆ ಇಟ್ಕೊಂಡಿದ್ದೆ, ಅದರಿಂದ ಒಂದು ಸ್ವೀಟ್ ರೆಸಿಪಿ ಮಾಡೋಣ ಅಂತೇಳ್ಬಿಟ್ಟು ಫಸ್ಟು ನಾನು ಮೈದಾ ಹಿಟ್ಟನ್ನ ನಾನು ಕಲಸಿ ಇಟ್ಕೊತಾ ಇದ್ದೀನಿ. ನೋಡಿ, ಇದರಲ್ಲಿರೋ ಅರಿಶಿಣನೆಲ್ಲ ತೆಗೆದ್ಬಿಟ್ಟಿದ್ದೆ. ತೆಗೆದ್ಬಿಟ್ಟು ಇನ್ನೊಂದು ಸ್ವಲ್ಪ ಸ್ವಲ್ಪ ಉಳಿದಿದೆ, ಅದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ತೆಗೆದ್ಬಿಟ್ಟು ನಾನು ಬಟ್ಟೆನೆಲ್ಲ ಒರೆಸಿಟ್ಕೊಂಡಿದ್ದೆ. ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬ ಮುಗಿದು ಒಂದು ವಾರದ ಮೇಲೆ ಆಗೋಯಿತು. ಇಷ್ಟು ದಿನ ಆದರೂ ನಾನು ಕಳಸದ ಕಾಯಿಂದ, ಅಂದರೆ ಕಳಸದ ಕಾಯಿನ ಏನಾದರೂ ಸ್ವೀಟ್ ಮಾಡಬೇಕು ಅಂತ ಅಂತಾರೆ, ಅದಕ್ಕೆ ನಾನು ಹಾಗೆ ಇಟ್ಕೊಂಡಿದ್ದೆ. ಅದು ಸಾಂಬಾರಿಗೆ, ಪಲ್ಯ ಯಾವುದಕ್ಕೂ ಯೂಸ್ ಮಾಡೋಕ್ಕಾಗೋದಿಲ್ಲ. ಕಳಸದ ಕಾಯಿನ ಸ್ವೀಟ್ನೇ ಮಾಡಬೇಕು. ಅದಕ್ಕೆ ನಾನು ಇವತ್ತು ಆ ಕಳಸದ ಕಾಯಿಯಿಂದ ಸ್ವೀಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಅಪ್ಪ ಅಮ್ಮ ಬರ್ತಿದ್ರಲ್ವ, ಸೊ ಅವ್ರಿಗೂ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಯಲ್ಲಿ ನಾನು ನೀರು ಮತ್ತು ಸಕ್ಕರೆನ ಕರ್ಗಕ್ಕಿಟ್ಟಿದ್ದೀನಿ. ಈಗ ತೆಂಗಿನಕಾಯಿನ ತುರ್ಕೊತೀನಿ. ಸಂಡೇ ಫುಲ್ ಕೆಲಸ ಆಯಿತು. ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟೇ ಕೆಲಸ ಮಾಡಿದ್ರೂ ಮುಗ್ದಿಲ್ಲ. ನಿನ್ನೆ ಅಂದರೆ ಸಂಡೇ ಫುಲ್ ಬ್ಯುಸಿ ಇದ್ದೆ. ಹಾಗೆಯೇ ಒಂದು ಪಕ್ಕದಲ್ಲಿ ನಾನು ಎಣ್ಣೆನೂ ಕೂಡ ಕಾಯ್ಲಿಕ್ಕೆ ಇಡ್ತಾಯಿದ್ದೀನಿ. ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು. ಬೆಳಗ್ಗೆಯಿಂದ ಫುಲ್ ಕೆಲಸ ಇತ್ತು. ಆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇದನ್ನು ಸುಮಾರು ಒಂದು ಹನ್ನೆರಡು ಗಂಟೆಗೆ ವೀಡಿಯೋ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗಿಂದ ನಾನು ಏನೆಲ್ಲ ಕೆಲಸ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಹಾಕ್ಬಿಟ್ಟು, ಆದರೆ ಒಂದು ಕಾಯಿ ಪೂರ್ತಿ ಹಾಕಿದ್ದೀನಿ. ಅದಕ್ಕೆ ಒಂದು ಐದರಿಂದ ಆರು ಏಲಕ್ಕಿ ಹಾಕ್ಬಿಟ್ಟು ಆಮೇಲೆ ಒಣ ಶುಂಠಿ ಹಾಕಿದ್ದೀನಿ ಒಂದು ಇಂಚು. ಹಾಗೆ ಒಂದು ಎರಡು ಸ್ಪೂನಷ್ಟು ಗಸಗಸೆ ಹಾಕ್ತಾಯಿದ್ದೀನಿ. ಗಸಗಸೆ ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಸ್ವೀಟ್ಗೆ. ಇದನ್ನು ನುಣ್ಣಗೆ ಚೆನ್ನಾಗಿ ರುಬ್ಕೊಂಬರ್ಬೇಕು. ನೋಡಿ, ತುಂಬ ಎಷ್ಟಾಗುತ್ತಷ್ಟು ನುಣ್ಣಗೆ ರುಬ್ಕೊಬರ್ಬೇಕು. ಈಗ ಸಕ್ಕರೆ ಕೂಡ ಕರ್ಗೋಕೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ನಾನು ಈ ತೆಂಗಿನಕಾಯಿ, ಒಣ ಶುಂಠಿ, ಹಾಗೆಯೇ ಗಸಗಸೆ ಎಲ್ಲ ರುಬ್ಬಿದ್ದೀನಲ್ವ, ಅದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲೂ ಕೂಡ ಪುಟ್ಟ ಪುಟ್ಟ ಉಂಡೆನ ಮಾಡ್ಕೊತಾ ಇದ್ದೀನಿ. ಇದನ್ನು ಪೂರಿ ಥರ ಮಾಡ್ಕೋಬೇಕು.
ಪುಟ್ ಪುಟ್ಟು ಉಂಡೆನ ಮಾಡಿ ಇಕ್ತಾಯಿದ್ದೀನಿ. ಎಲ್ಲ ಈಗ ಇವಾಗ ಪೂರಿ ಥರ ಲಟ್ಟಿಸ್ಕೋಬೇಕು. ಬೇಗನೆ ಆಗುತ್ತೆ, ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು ಎಲ್ಲ ಮಾಡೋಷ್ಟೊತ್ತಿಗೆ ತುಂಬಾ ಟೈಮ್ ಹಿಡೀತು. ಅದು ಒಬ್ಬರು ಮಾಡ್ಕೊಳೋ ಕೆಲಸ ಜಿ ಬೇಗ ಮುಗಿಯೋದೇ ಇಲ್ಲ. ಇಲ್ಲಿ ನೋಡಿ ಇದು ಕುದಿಯೋಕೆ ಕೂಡ ಸ್ಟಾರ್ಟ್ ಆಗಿದೆ. ಇದು ನೀಟಾಗಿ ಕುದಿಬೇಕು. ಸಕ್ಕರೆ ಇನ್ನೂ ಕರಗಿಲ್ಲ ನೋಡಿ, ತಳದಲ್ಲೆಲ್ಲ ಹಾಗೇ ಇದೆ. ಇದು ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿವರೆಗೂ ನಾನು ಲೋ ಫ್ಲೇಮಲ್ಲೇ ಕುದಿಸ್ಕೊತಾ ಇದ್ದೀನಿ. ಒಂದು ಕಡೆ ಎಣ್ಣೆ ಕೂಡ ಇಕ್ಕಿದ್ದೀನಿ. ಈಗ ಪೂರಿ ಕೂಡ ಲಟ್ಸಿ ಆಯಿತು. ಒಂದೊಂದೇ ಪೂರಿನ ಕರ್ಕೊತಾ ಇದ್ದೀನಿ. ಈ ಪೂರಿ ಹಿಟ್ಟಿಗೆ ಅಂದರೆ ಸ್ವಲ್ಪ ಉಪ್ಪನ್ನ ಹಾಕಿ ಕಲಿಸ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಏನೂ ಹಾಕಿಲ್ಲ, ಅರಿಶಿನ ಏನೂ ಹಾಕಿಲ್ಲ. ತುಂಬ ತೆಳುವಾಗಿ ಕಲಿಸ್ಕೊ ತೆಳುವಾಗಿ ಲಟ್ಟಿಸ್ಕೋಬೇಕು ಪೂರಿನ. ಈಗ ಉಬ್ಬಿ ಬರುತ್ತಲ್ವ ಪೂರಿ, ಆ ಥರ ದಪ್ಪಗೆ ನಾವು ಮಾಡ್ಕೊಬಾರ್ದು, ತುಂಬ ತೆಳುವಾಗೇ ಮಾಡ್ಕೋಬೇಕು. ಕ್ರಿಸ್ಪಿಯಾಗಿರಬೇಕು ಪೂರಿ, ಆದಷ್ಟು ಕ್ರಿಸ್ಪಿಯಾಗಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಈ ಥರ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು. ಇದೇ ರೀತಿ ನಾನು ಎಲ್ಲ ಪೂರಿನೂ ರೆಡಿ ಮಾಡಿ ಇಟ್ಕೊತೀನಿ. ಈ ಒಂದು ರೆಸಿಪಿನ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಡೀಟೇಲಾಗಿ ನೋಡಬೇಕಂದ್ರೆ ನೀವು ಹೋಗ್ಬಿಟ್ಟು ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡಿ, ಸಿಗುತ್ತೆ ನಿಮಗೆ. ಈ ಒಂದು ರೆಸಿಪಿಗೆ ನಾವು ಹಾಲೊಬ್ಬಟ್ಟು ಅಂತೀವಿ. ಹಾಲೊಬ್ಬಟ್ಟು ಯಾರಿಗೆಲ್ಲ ಇಷ್ಟ ಅನ್ನೋ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನಗಂತೂ ತುಂಬಾ ಫೇವ್ರೇಟು. ಸೊ ಇದಕ್ಕೆ ನಾನೀಗ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಒಂದು ಐದು ನಿಮಿಷ ಕುದಿಸಿ ಆಫ್ ಮಾಡಿಬಿಡ್ತೀನಿ. ಪೂರಿ ಕೂಡ ರೆಡಿ ಆಯಿತು. ಆ ಪೂರಿಗೆ ನಾನು ಈ ಒಂದು ಎಲ್ಲ ಮಿಕ್ಸ್ ಮಾಡಿರೋಂಥ ಹಾಲನ್ನು ಮಿಕ್ಸ್ ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ. ಸ್ವೀಟ್ ಕರೆಕ್ಟಾಗಿದೆಯಾ ಎಲ್ಲನೂ ಟೆಸ್ಟ್ ಮಾಡಿಕೊಂಡು ಬೇಕಿದ್ದರೆ ಮತ್ತೆ ಸ್ವೀಟ್ನ ಆ್ಯಡ್ ಮಾಡ್ಕೊಬೋದು. ಎಲ್ಲನೂ ರೆಡಿ ಮಾಡಿಕೊಂಡು ಎಲ್ಲನೂ ನೋಡಿ ಎಷ್ಟೋ ಹೊತ್ತು ಟೈಮ್ ಹಿಡೀತು. ಆಮೇಲೆ ಬಜ್ಜಿ ಮಾಡಿಕೊಂಡೆ ನಾನು. ಸಂಡೇ ಫುಲ್ಲು ಕೆಲಸದ ಮೇಲೆ ಕೆಲಸನೇ, ಬೆಳಗ್ಗೆಯಿಂದ ಸಂಜೆವರೆಗೂ ಸ್ವಲ್ಪನೂ ಟೈಮ್ ಸಿಕ್ಕಿಲ್ಲ. ನೋಡಿ ಇನ್ನೂ ಪೂರಿ ರೆಡಿ ಮಾಡ್ತಾನೇ ಇದ್ದೀನಿ. ಇವಾಗ ಆಲ್ರೆಡಿ ಎಲ್ಲ ಬಜ್ಜಿ ಮತ್ತು ಪೂರಿ ಎಲ್ಲ ರೆಡಿ ಆಯಿತು. ಊಟಕ್ಕೆ ಬಡಿಸ್ಬೇಕು ಇವಾಗ. ನೋಡಿ ಇಷ್ಟೆಲ್ಲ ಮಾಡಿದ್ದೀನಿ. ರೈಸು, ಸಾಂಬಾರು, ಹಾಗೆ ಪಲ್ಯ ಎಲ್ಲ ಕೂಡ ರೆಡಿ ಮಾಡಿದ್ದೀನಿ. ಸೊ ಊಟಕ್ಕೆ ಬಡಿಸ್ಕೊಬೇಕು ಇವಾಗ. ಸೊ ಬೆಳಗ್ಗೆಯಿಂದ ಆಲ್ಮೋಸ್ಟು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾನು, ಮೂರು ನಾಲ್ಕು ಗಂಟೆ ಆಯಿತು ಇದೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ. ಅಷ್ಟೊತ್ತಿಗೆ ಅಪ್ಪ ಅಮ್ಮ ಕೂಡ ಬಂದರು, ಅವ್ರಿಗೂ ಕೂಡ ಊಟ ಬಡಿಸಿ ನೋಡಿ, ಹಾಲೊಬ್ಬಟ್ಟು ಮಾಡಿದೆ, ತುಂಬ ಸಿಂಪಲಾಗೇ ಮಾಡಿದೆ. ಕಳ್ಸದ ಕಾಯಿ ಇತ್ತಲ್ವ, ಅದರಿಂದ ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅದನ್ನೇ ಹಾಲೊಬ್ಬಟ್ಟು ಮಾಡಿಕೊಂಡೆ. ನೋಡಿ, ಇಲ್ಲಿ ಅಪ್ಪ ಅಮ್ಮ ಎಲ್ಲ ಊಟ ಮಾಡ್ತಾಯಿದ್ದಾರೆ. ಕತ್ತಲೆ ಇತ್ತು, ಕರೆಂಟ್ ಬೇರೆ ಹೋಗಿತ್ತು, ಅದಕ್ಕೆ ಸ್ವಲ್ಪ ಕತ್ತಲೆ ಕಾಣ್ತಿದೆ, ಅಷ್ಟು ನೀಟಾಗಿ ಮುಖ ಕಾಣಿಸ್ತಿಲ್ಲ. ಈಗ ಬಾಗಿಣ ತೊಗೊಂಡಿದ್ರಲ್ವ, ಅದನ್ನೆಲ್ಲ ಒಂದು ಪಾತ್ರೆಗೆ ಎತ್ತಿಟ್ಕೊತಾ ಇದ್ದೀನಿ. ಎತ್ತಿಟ್ಕೊಂಡ್ಬಿಟ್ಟು ಪೂಜೆ ಮಾಡಿಕೊಂಡು ಎತ್ತಿಟ್ಕೊತೀನಿ. ಹೂವು, ಹಣ್ಣು, ಎಲೆ ಅಡಿಕೆ, ಬಾಳೆಹಣ್ಣು, ಹಾಗೆಯೇ ಬಳೆ ಎಲ್ಲನೂ ಕೂಡ ತೊಗೊಬಂದಿದ್ರು. ಸೌತೆಕಾಯಿ, ಆಮೇಲೆ ಅರಿಶಿನ, ಕುಂಕುಮ. ಬಾಗಿಣನ ಗೌರಿ ಹಬ್ಬದಲ್ಲಿ ಅಂದರೆ ಶ್ರಾವಣ ಟೈಮಲ್ಲಿ ಕೊಡ್ತಾರೆ. ಫಸ್ಟಿನ ಬಾಗಿಣ ಆದರೆ, ಅಂದರೆ ಮದುವೆ ಆಗಿದ್ದು ಫಸ್ಟಿನ ಬಾಗಿಣ ಆದರೆ ಹಬ್ಬದ ದಿನವೇ ಕೊಡ್ತಾರೆ. ನೋಡಿ, ಬಳೆ ಕೂಡ ತೊಗೊಬಂದಿದ್ದಾರೆ, ಹಾಗೆಯೇ ಹಸಿರು ಬಳೆ ತೊಗೊಬಂದಿದ್ದಾರೆ. ಅಂದರೆ ಇದನ್ನ ಪೂಜೆ ಮಾಡಿಬಿಟ್ಟು ಮೂರು ಜನ ಮತ್ತು ಐದು ಜನ ಮುತ್ತೈದೆಯರನ್ನ ಕರೆದ್ಬಿಟ್ಟು ಅವ್ರಿಗೆ ಉಡಿ ತುಂಬಿ ಕಳಿಸ್ತೀವಿ. ಎರಡು ಕಲರ್ ಬಳೆ ಮತ್ತು ನೋಡಿ ಮೂರು ಡಜನ್ ತೊಗೊಬಂದಿದ್ದಾರೆ. ಸೀರೆ ಕೂಡ ತೊಗೊಬಂದಿದ್ದಾರೆ ನೋಡಿ. ಹಾಗೆ ತೆಂಗಿನಕಾಯಿ ಇದೆಲ್ಲ ತೊಗೊಂಬರ್ತಾರೆ. ಬಟ್ ಎಲ್ಲ ನಮ್ಮ ಕಡೆ ಮಾತ್ರ ಹೆಣ್ಮಕ್ಳಿಗೆ ಗೌರಿ ಹಬ್ಬದಲ್ಲಿ ಈ ಥರ ಬಾಗಿಣ ಕೊಡ್ತಾರೆ. ಅಣ್ಣ ತಮ್ಮ ಇದ್ದರೆ ಇಲ್ಲ ಅಪ್ಪ ಅಮ್ಮ ಇದ್ದರೆ ಯಾರೋ ಯಾರೋ ಬಂದು ತೊಗೊಬಂದು ಕೊಡ್ತಾರೆ. ಇದನ್ನೆಲ್ಲ ಇಟ್ಟು ಈಗ ಪೂಜೆ ಮಾಡ್ಕೊಬೇಕು. ನಾನು ಸಂಜೆ ಆಯಿತು, ಆಲ್ರೆಡಿ ಟೈಮ್ ಆಗಿತ್ತು. ಮುಖ ತೊಳ್ಕೊಂಡು ಬೆಳಗ್ಗೆ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಒಂದು ಪಾ ಎತ್ತಿಟ್ಕೊಂಡೆ ಎಲ್ಲನೂ. ಅವ್ರು ಊಟ ಎಲ್ಲ ಮಾಡಿಕೊಂಡು ಊರಿಗೆ ಹೊರಟರು. ಬ್ಲೌಸ್ ಪೀಸು ಇಲ್ಲ ಸೀರೆ ಅಂದರೆ ಅವ್ರ ಅನುಕೂಲಕ್ಕೆ ತಕ್ಕಾಗಿ ತರ್ತಾರೆ. ಬಟ್ ಕೆಲವೊಬ್ಬರು ಬ್ಲೌಸ್ ಪೀಸ್ ಕೊಡ್ತಾರೆ, ಕೆಲವೊಬ್ಬರು ಸೀರೆ ಕೊಡ್ತಾರೆ. ಬಟ್ ನಾನು ಮದುವೆ ಆಗಿದ್ರಿಂದ ನನಗೆ ಸೀರೆನೇ ತಂದು ಕೊಡೋದು ಯಾವಾಗಲೂ ಕೂಡ. ನೋಡಿ, ಸೀರೆ ತೊಗೊಂಬಂದಿದ್ದಾರೆ. ಇದು ಇದು ಕಪ್ಪು ಕಲರಲ್ಲ, ಅಂದರೆ ಕಪ್ಪು ಗೋಲ್ಡು ಮತ್ತು ನವಿಲ್ ಬ್ಲೂ ಇದೆ ಇದು. ಅಂದರೆ ವಿಡಿಯೋದಲ್ಲಿ ಸ್ವಲ್ಪ ಕಪ್ಪು ಕಲರ್ ಕಾಣುತ್ತೆ, ಬಾಗಿಣಕ್ಕೆ ಕಪ್ಪು ಕಲರ್ ಕೊಡೋದಿಲ್ಲ. ಇದು ಗೋಲ್ಡ್ ಮತ್ತು ನವಿಲ್ ಬ್ಲೂ ಕಲರು ಸ್ಯಾರಿ ತುಂಬ ಚೆನ್ನಾಗಿದೆ. ಲೈಟ್ ವೇಟ್ ಸ್ಯಾರಿ ಥರ ತುಂಬಾ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಇವತ್ತಿನ ವಿಡಿಯೋ ಬಂದು ಇದೆ ಇಷ್ಟೇ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕೊನೆಯವರೆಗೂ ವಿಡಿಯೋ ನೋಡ್ರಿ ಪ್ರತಿಯೊಬ್ಬರಿಗೂ ಕೂಡ thank you so much. Thank you for watching. Bye friends.